ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ದಿನ ಎಲ್ಲರಿಗೂ ಬಹಳ ಚೆನ್ನಾಗಿರಲಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ. I Sarita cooks and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ಕೂಡ ನನ್ನ ಮೇಲೆ ಇರಲಿ. ಆಮೇಲೆ ನನ್ನ ಚಾನಲ್ನ ಹೆಚ್ಚೆಚ್ಚಾಗಿ ನೋಡಿ. ಪುಡಿ ಚಾನಲ್ ಅಲ್ವ ಇದು. ಇಲ್ಲಿ ನಾನೊಂದು ಹಳ್ಳಿ ಸ್ಟೈಲ್ನ ಒಂದು ನಾಟಿ ಚಿಕನ್ ಸುಕ್ಕ ಹೇಗೆ ಮಾಡೋದು ಅಂತ ಇವತ್ತು ನಿಮಗೆ ಹೇಳಿಕೊಡ್ತೇನೆ. ಇಲ್ಲಿ ನಾನು ಸ್ಕಿನ್ ಇರುವ ಒಂದು ಅರ್ಧ ಕಿಲೋ ಚಿಕನ್ ತಗೊಂಡಿದ್ದೇನೆ. ಸ್ಕಿನ್ ಇಲ್ಲದೇನೂ ಮಾಡ್ಬೋದು, ಆದರೆ ಸುಕ್ಕಕ್ಕೆ ಸ್ಕಿನ್ ಇದ್ದರೆ ಇನ್ನಷ್ಟು ಟೇಸ್ಟ್ ಅಥವಾ ರುಚಿಕರವಾಗಿರುತ್ತೆ. ಹಾಗಾಗಿ ನಾನು ಸುಕ್ಕಕ್ಕೆ ಯಾವಾಗಲೂ ಸ್ಕಿನ್ ಇರುವ ಚಿಕನ್ ತಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಅಲ್ಲೇ ಕಟ್ ಮಾಡಿಸಿ ತಂದು ಒಂದು ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದಕ್ಕಿಂತ ಮೊದಲು ಚೆನ್ನಾಗಿ ಒಂದು ನಾಲ್ಕು ಸಲ ತೊಳೆದೆ. ತೊಳೆದು ಒಂದು ಹತ್ತು ನಿಮಿಷ ಈ ಥರ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಚಿಕನಿಗೆ ಯಾವ ಕೆಟ್ಟ ಸ್ಮೆಲ್ ಕೂಡ ಇರೋದಿಲ್ಲ, ತುಂಬ ರುಚಿಕರನೂ ಆಗಿರುತ್ತೆ, ಆಮೇಲೆ ಕೆಟ್ಟ ಸ್ಮೆಲ್ಲು ಕೂಡ ಇರೋದಿಲ್ಲ. ಹಾಗಾಗಿ ಒಂದು ಹತ್ತು ನಿಮಿಷ ಹೀಗೆ ಇಟ್ಟಿರಬೇಕು ನಾವು. ಈಗ ಅದಕ್ಕೆ ಬೇಕಾದ ಮಸಾಲೆಗಳನ್ನೆಲ್ಲ ರೆಡಿ ಮಾಡೋಣ. ಕೆಲವರು ಬ್ಯಾಡಗಿಯಲ್ಲೆಲ್ಲ ಮಾಡ್ತಾರೆ, ಆದರೆ ನನಗೆ ಅನಿಸಿದ ಮಟ್ಟಿಗೆ ಗುಂಟೂರು ಮೆಣಸಿನಕಾಯಲ್ಲಿ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಒಂದು ಹದಿಮೂರು ಗುಂಟೂರು ಮೆಣಸಿನಕಾಯಿನ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಫ್ರೈ ಮಾಡಿದೆ. ಒಂದು ಮುಕ್ಕಾಲು ಸಣ್ಣ ಸ್ಪೂನಲ್ಲಿ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಬೀಜ ಹಾಕ್ತಾಯಿದ್ದೀನಿ. ಇದೆರಡನ್ನು ಇದು ಫ್ರೈ ಆದಮೇಲೆ ಧನಿಯಾ ಬೀಜ ಹಾಕಬೇಕು. ಇದೆರಡನ್ನು ಫ್ರೈ ಮಾಡಿ ಆಮೇಲೆ ಸ್ಟವ್ ಆಫ್ ಮಾಡಿ ಇದು ಬಿಸಿ ಆರಿದ ನಂತರ ಮಿಕ್ಸಿಗೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ತುಂಬ ನುಣ್ಣಗೆ ರುಬ್ಬಿದರೆ ಒಳ್ಳೆಯದು, ಯಾಕಂದರೆ ಧನಿಯಾ ಬೀಜ ಎಲ್ಲ ಇರೋದಲ್ವ. ಇದೆಲ್ಲ ಬೀಜ ಎಲ್ಲ ಹಾಕಿ ರುಬ್ಬಿ ಅರ್ಧ ಅರ್ಧ ರುಬ್ಬಿದರೆ ಮುಂದೆ ಕಿಡ್ನಿಯಲ್ಲಿ ಕಲ್ಲಾಗುವ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಚೆನ್ನಾಗಿ ನೈಸಾಗಿ ರುಬ್ಬಿ ಮಸಾಲೆಗಳನ್ನು. ಇಲ್ಲಿ ನೋಡಿ, ನಾನು ಸಣ್ಣ ಎರಡು ಪೀಸ್ ಹುಣಸೆಹಣ್ಣು, ಆಮೇಲೆ ಮತ್ತೆ ಒಂದು ಅರ್ಧ ಸ್ಪೂನ್ ಅರಿಶಿನ ನೀರು ಹಾಕಿ ಇದನ್ನು ಈಗ ರುಬ್ತಾ ಇದ್ದೇನೆ. ಇದಕ್ಕೆ ಹುಣಸೆಹಣ್ಣು ಜಾಸ್ತಿ ಹಾಕುವಾಗಿಲ್ಲ, ಹಾಕದೇನೂ ಇರಬಾರ್ದು, ಜಾಸ್ತಿನೂ ಹಾಕಬಾರ್ದು. ಆ ರೀತಿಯಲ್ಲಿ ಇದು ಕೋಳಿ ಸುಕ್ಕಕ್ಕೆ ಹಾಗೆ. ಇಲ್ಲಾಂದ್ರೂ ಕೋಳಿಗೆ ಅಥವಾ ಚಿಕನಿಗೆಲ್ಲ ಹುಣಸೆಹಣ್ಣು ಬಹಳ ಕಮ್ಮಿ. ಈಗ ನಾನು ಇಲ್ಲಿ ಮಸಾಲೆಗಳನ್ನು ರುಬ್ಬಿಟ್ಟಿದ್ದೇನೆ. ಈ ಮಸಾಲೆಯಲ್ಲಿ ನಮ್ಮ ಚಿಕನ್ ಬೇಯಬೇಕು. ಇವಾಗ ನಾವು ಒಂದೂವರೆ ದೊಡ್ಡ ಈರುಳ್ಳಿ ನಾನು ಒಂದೂವರೆ ಅಷ್ಟು ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಚಿಕ್ಕ ಈರುಳ್ಳಿ ಆದರೆ ಎರಡು ತಗೊಳ್ಳಿ, ಮೀಡಿಯಮ್ ಆದ್ರೂ ಒಂದು ಎರಡು ತಗೊಳ್ಳಿ. ಇದೀಗ ದೊಡ್ಡ ತುಂಬ ದೊಡ್ಡ ಈರುಳ್ಳಿ ನಾನು ಒಂದೂವರೆ ಅಷ್ಟು ನಾನಿಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಈ ಚಿಕನ್ ಸುಕ್ಕಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ. ಹಾಗೆ ಒಂದೇ ಒಂದು ಹಿಡಿ ತೆಂಗಿನ ತುರಿ ನಾನು ತುರಿದು ಅದಕ್ಕೆ ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಜೀರಿಗೆ ಹಾಕಿ ಒಂದೇ ಒಂದು ರೌಂಡ್ ಬರಿಸ್ಬೇಕಂದ್ರೆ ಪುಡಿ ಮಾಡಬೇಕಷ್ಟೆ, ನೀರೇನು ಹಾಕುವಾಗಿಲ್ಲ. ಒಂದು ಪುಡಿ ಆದರೆ ಸಾಕು, ಜಾಸ್ತಿ ಮೆತ್ತಗಾಗಬಾರ್ದು. ಈ ಥರ ನೋಡಿ ನಾನು ತೋರಿಸ್ತೀನಿ ಇವಾಗ. ಆ ಥರ ಒಂದೇ ಒಂದು ರೌಂಡಲ್ಲಿ ಇದು ಪುಡಿ ಮಾಡಿ ಇಡಬೇಕು. ನಾವು ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಟಿರಬೇಕು, ಆಗ ನಮಗೆ ಚಿಕನ್ ಸುಕ್ಕ ಮಾಡಲಿಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ನೋಡಿ, ಈ ಥರ ಪುಡಿಯಾಗಿರಬೇಕು. ಒಂದೆರಡು ಎಸಳು, ಇಲ್ಲಾಂದರೆ ಒಂದು ಎಸಲಾದರೂ ಹಾಕಿ. ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ನಾವು ಮೆಣಸಿನಕಾಯಿ ಫ್ರೈ ಮಾಡಿದೆ ಅಲ್ವ, ಅದೇ ಬಾಣಲಿಲಿ ಅದರಲ್ಲಿ ಸ್ವಲ್ಪ ಎಣ್ಣೆ ಇತ್ತು, ಪರವಾಗಿಲ್ಲ. ಆ ಎಣ್ಣೆಗೆ ನಾನು ಚಿಕನ್ ಹಾಕಿದೆ. ಚಿಕನ್ ಹಾಕಿದ ಮೇಲೆ ನೋಡಿ ನಾವು ಉಪ್ಪು ಹಾಕಬೇಕು. ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಬೇಕು. ಚಿಕನಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಮತ್ತು ಸುಕ್ಕಕ್ಕೆ ಬೇಕಂದರೆ ಹಾಕೋಣ, ಇವಾಗಲೇ ಹಾಕಿದರೆ ಚಿಕನಿಗೆ ಜಾಸ್ತಿ ಉಪ್ಪು ಹಿಡಿಯುತ್ತೆ. ಹಾಗಾಗಿ ಎಷ್ಟು ಚಿಕನ್ಗೆ ಬೇಕಾದಷ್ಟು ಉಪ್ಪು ಹಾಕಿದೆ ನಾನು. ಇದನ್ನೊಂದು ಎರಡು ಮೂರು ನಿಮಿಷ ಫ್ರೈ ಮಾಡಿ ಆಮೇಲೆ ಈರುಳ್ಳಿ ಹಾಕಬೇಕು. ಸ್ವಲ್ಪ ಈರುಳ್ಳಿ ಕೊನೆಗೆ ಒಗ್ಗರಣೆಗೆ ಎತ್ತಿಡಬೇಕು. ಬಾಕಿಯೆಲ್ಲ ಈರುಳ್ಳಿನ ಇದಕ್ಕೆ ಹಾಕಿ ನಾವು ರುಬ್ಬಿಟ್ಟ ಮೆಣಸಿನ ಮಸಾಲೆಯನ್ನು ಇದಕ್ಕೆ ಹಾಕಿದ್ದೇನೆ. ತುಂಬ ನೀರು ಹಾಕಬಾರ್ದು, ನೀರು ಹಾಕಿದರೆ ಕೊನೆಗೆ ಸುಕ್ಕ ಮಾಡಲಿಕ್ಕಾಗೋದಿಲ್ಲ. ನೋಡಿ ನೋಡಿ ನೀರು ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಿ. ಯಾಕಂದರೆ ತುಂಬ ಈಗಲೇ ನೀರು ಹಾಕಿದರೆ ಮತ್ತೆ ಅದೊಂದು ಏನು ಗಶಿ ಥರ ಆಗುತ್ತೆ, ಸುಕ್ಕ ಥರ ಆಗೋದಿಲ್ಲ. ಇಷ್ಟೇ ನೀರು ಸಾಕು. ನಾವು ಮಸಾಲೆ ಹಾಕಿ ಮಿಕ್ಸಿ ಜಾರಿಗೆ ಒಂದು ಕಾಲು ಲೋಟ ನೀರು ಹಾಕಿ ಆಮೇಲೆ ಇದನ್ನು ಚೆನ್ನಾಗಿ ಕುದಿಸಿ ಚೆನ್ನಾಗಿ ಬೇಯಬೇಕು ಚಿಕನ್. ಹಾಗಾಗಿ ಮುಚ್ಚಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬೆಂದಾಗ ಈ ನಾವು ಹಾಕಿರುವ ನೀರೆಲ್ಲ ಕರೆಕ್ಟಾಗಿರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಟಾಗ ನೀರು ಬತ್ತಿ ಹೋಗಿ ಆಮೇಲೆ ಚೆನ್ನಾಗಿರೋದಿಲ್ಲ. ತುಂಬ ಲೋ ಫ್ಲೇಮಲ್ಲಿ ಕೂಡ ಇಡಬಾರ್ದು, ಮೀಡಿಯಮಲ್ಲಿ ಇಟ್ಕೊಂಡು ಮುಚ್ಚಿಟ್ಟು ಬೇಯಿಸಿ. ಹಾಗೆ ಬೇಯ್ತಾ ಇರುವಾಗ ಈ ಕಡೆ ನೋಡಿ ಒಗ್ಗರಣೆ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಒಗ್ಗರಣೆಗೆ ನಾನು ಒಗ್ಗರಣೆ ಸೊಪ್ಪು ಹಾಕಲ್ಲ, ಚಿಕನ್ ಬೇಯುವಾಗ ನಾನು ಒಗ್ಗರಣೆ ಸೊಪ್ಪು ಹಾಕ್ತೀನಿ, ಆಗ ಅದು ಇನ್ನಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಸ್ವಲ್ಪ ನೀರಿದೆ, ಆ ನೀರು ಬತ್ತುವಾಗ ನಮ್ಮ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೆ ಸರಿಯಾಗಿ ಅಳತೆಗೆ ನೀರು ಹಾಕಬೇಕು, ನೀರು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಸುಕ್ಕಕ್ಕೆ. ಯಾಕಂದರೆ ಇಲ್ಲಿ ನೋಡಿ ನಾವು ಮುಚ್ಚಿಟ್ಟಾಗ ಸೆಕೆ ನೀರು ಕೂಡ ಬೀಳುತ್ತೆ, ಅದು ಕೂಡ ಆ್ಯಡ್ ಆಗುತ್ತಲ್ವ. ಈಗ ಕರಿಬೇವು ಸೊಪ್ಪು ಹಾಕೋಣ. ನೋಡಿ ಕರಿಬೇವು ಸೊಪ್ಪನ್ನ ತೊಳೆದು ಹಾಕಿದ್ದೇನೆ. ಇದಲ್ಲೇ ಇವಾಗ ಏನು ನೀರು ಬತ್ತುತ್ತಾ ಹೋಗಬೇಕು. ಅಷ್ಟೊತ್ತಿಗೆ ಚಿಕನ್ ಪೂರ್ತಿ ಬೆಂದಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಚಿಕನಲ್ಲಿ ಸ್ವಲ್ಪ ನೀರಿರುವಾಗ ನಾವು ಪುಡಿ ಮಾಡಿದ ತೆಂಗಿನ ತುರಿಯನ್ನು ಹಾಕ್ಬೋದು.
ನಮ್ಗೆ ಗೊತ್ತಾಗುತ್ತೆ ಯಾವಾಗ ಹಾಕಬೇಕು ಅಂತ. ಇವಾಗ ತೆಂಗಿನ ತುರಿನ ಹಾಕಬೇಕು ನೋಡಿ. ತೆಂಗಿನ ತುರಿ ಕೂಡ ಬೇಯಬೇಕು, ಇಲ್ಲಾಂದರೆ ಚಿಕನ್ ಸುಕ್ಕ ಅಥವಾ ಚಿಕನ್ ಪಲ್ಯ ಅಂತಲೂ ಹೇಳ್ಬೋದು, ಅದು ಕೆಟ್ಟು ಹೋಗುತ್ತೆ. ಹಾಗಾಗಿ ತೆಂಗಿನ ತುರಿ ಕೂಡ ಇದರ ಜೊತೆ ಕೊನೆಯಲ್ಲಿ ಒಂದು ಐದು ನಿಮಿಷ ಬೇಯಬೇಕು. ಇದು ಬೇಯ್ತಾ ಇರುವಾಗ ನಾವು ಪಕ್ಕದಲ್ಲಿ ಒಗ್ಗರಣೆಗೆ ರೆಡಿ ಮಾಡಿ ಮಾಡಬೇಕು. ಎಲ್ಲ ಪಟ ಪಟ ಅಂತ ನಾವು ಒಂಥರ ಪ್ಲ್ಯಾನ್ ಮಾಡಿ ಮಾಡಿದರೆ ಪಟ ಪಟ ಅಂತ ಆಗುವಂಥ ಅಡುಗೆ. ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಅಂದರೆ ಲೇಟಾಗುತ್ತೆ. ಇಲ್ಲಿದು ಕೊನೆ ಕೊನೆಗೆ ಬರುವಾಗ ಆ ಕಡೆ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಆವಾಗ ಬೇಗ ಬೇಗ ನಮ್ಮ ಕೆಲಸಗಳು ಮುಗಿದು ಹೋಗುತ್ತೆ ನೋಡಿ. ಇವಾಗ ಪೂರ್ತಿಯಾಗಿ ಒಂದು ನೈಂಟಿ ಫೈವ್ ಪರ್ಸೆಂಟ್ ಚಿಕನ್ ಬೆಂದಿದೆ. ನೀರು ಕೂಡ ಅಷ್ಟೇ ಸ್ವಲ್ಪನೇ ನೀರಿದೆ. ಬೇಕಂದರೆ ನೀವು ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಹಾಕಬೇಕಾಗುತ್ತೆ, ನೋಡಿ ನೋಡಿ ಹಾಕಿ. ಮೊದಲೇ ನಾವು ಚಿಕನಿಗೆ ಉಪ್ಪು ಹಾಕಿದ್ದೇವೆ, ಹಾಗೆ ನಾವು ಸ್ವಲ್ಪ ನೋಡಿ ಹಾಕಬೇಕು. ಉಪ್ಪು ಜಾಸ್ತಿ ಆದರೆ ಪಲ್ಯ ತಿನ್ನಲಿಕ್ಕಾಗಲ್ಲ. ಈ ಪಲ್ಯ ಗಂಜಿ, ನೀರು ದೋಸೆ, ಅನ್ನಕ್ಕೆ, ಆಮೇಲೆ ತರಕಾರಿ ಸಾರಿದ್ದರೆ ಅನ್ನ ಜೊತೆ ಕೂಡ ಸೂಪರಾಗಿರುತ್ತೆ. ಇದು ನಮ್ಮ ಊರ ಕಡೆಲ್ಲ ಹಳೆಯ ಕಾಲದಿಂದ ಮಾಡ್ತಾ ಬಂದಿರೋ ಪಲ್ಯ, ವಿಶೇಷ ಪಲ್ಯ. ಇಲ್ಲಿ ನಾನು ನೋಡಿ ಒಂದು ಈರುಳ್ಳಿ ಅರ್ಧ ಭಾಗದಷ್ಟು ಮೊದಲೇ ಕಟ್ ಮಾಡಿಟ್ಟಲ್ವ, ಆಮೇಲೆ ಕಟ್ ಮಾಡಿಲ್ಲ, ಅದರಿಂದ ತೆಗೆದು ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡಿದ್ದೀನಿ. ಇನ್ನು ಇದನ್ನು ಸುಕ್ಕದ ಮೇಲೆ ಹಾಕಬೇಕು. ಇದು ರೆಡ್ ಕಲರ್ ಬಂತು ನೋಡಿ. ಇವಾಗ ಸುಕ್ಕದ ಮೇಲೆ ಈ ಈರುಳ್ಳಿಯನ್ನು ಹಾಕಬೇಕು. ಅಷ್ಟೊತ್ತಿಗೆ ನಮ್ಮ ಸುಕ್ಕ ರೆಡಿ ಆಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದು ನಾಟಿ ಕೋಳಿ, ಫಾರಮ್ ಕೋಳಿ. ಫಾರಮ್ ಕೋಳಿ ಅಂದರೆ ಕುಕ್ಕರಲ್ಲಿ ಬೇಯಿಸಬೇಕು. ನಾಟಿ ಕೋಳಿ, ಫಾರಮ್ ಕೋಳಿ, ಆಮೇಲೆ ಬ್ರಾಯ್ಲರ್, ಟೆಂಡರ್ ಎಲ್ಲದರಲ್ಲೂ ಕೂಡ ಮಾಡ್ಬೋದು. ನೀರಿನ ಅಂಶ ಎಲ್ಲ ಮಾತ್ರ ನೋಡಿ ಮಾ ಹಾಕಬೇಕು ಅಷ್ಟೇ ಇರೋದು ಇದರಲ್ಲಿ ಮುಖ್ಯವಾಗಿ. ಉಪ್ಪು ಅಷ್ಟೇ, ಚಿಕನಿಗೆ ಹಾಕಿದ ಮೇಲೆ ಉಪ್ಪು ನೋಡಿ ಹಾಕಬೇಕು. Tata, bye, see you, take care.